Elisa Lam University of British ಕೊಲಂಬಿಯಾದ student ಆಗಿದ್ಲು and ಅವಳು ತುಂಬ ಕ್ರಿಯೇಟಿವ್ ಆಗಿದ್ಲು. ಬ್ಲಾಗ್ಸ್ನ ಕೂಡ ಬರಿತಾ ಇದ್ಲು. ಅವಳಿಗೆ ಹೊಸ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋದು ಕೂಡ ಒಂದು ಹಾಬಿಯಾಗಿತ್ತು. So she planned a solo trip. Twenty six January two thousand thirteen Los ಏಂಜಲಸ್ಗೆ ಬರ್ತಾಳೆ and after two days budget friendly hotel ರೂಮ್ನ ಸರ್ಚ್ ಮಾಡಿದ ಮೇಲೆ ಅವಳಿಗೆ ಹೋಟೆಲ್ ಸೆಸಿಲ್ ಸಿಗುತ್ತೆ, which was budget friendly. Twenty eight January ಈ ಹೋಟೆಲಿನ ಫಿಫ್ತ್ ಫ್ಲೋರಲ್ಲಿ ಎಲಿಸಾ ಲ್ಯಾಮಿಗೆ ಒಂದು ಶೇರ್ಡ್ ರೂಮ್ ಸಿಗುತ್ತೆ. ಆ ರೂಮ್ನ ಇವಳು ಬೇರೆ ಫೀಮೇಲ್ ರೂಮ್ಮೇಟ್ಸ್ ಜೊತೆ ಶೇರ್ ಮಾಡಬೇಕಿತ್ತು. ಸ್ಟಾರ್ಟಿಂಗಲ್ಲಿ ಎಲಿಸಾ ವಾಸ್ ಕಂಫರ್ಟೇಬಲ್, ಆದರೆ ಆಫ್ಟರ್ ಟೂ ಡೇಸ್ ಅವಳ ರೂಮ್ಮೇಟ್ಸ್ ಜೊತೆ ಜಗಳ ಮಾಡ್ಕೋತಾಳೆ. ಸೊ ಇವಳಿಗೆ ಸೋಲೋ ರೂಮ್ನ ಅಲಾಟ್ ಮಾಡಲಾಗುತ್ತೆ. ಎಲಿಸಾ ಲ್ಯಾಮ್ ಅವಳ ಪೇರೆಂಟ್ಸಿಗೆ ಡೈಲಿ ಕಾಲ್ ಮಾಡ್ತಾ ಇದ್ಲು ಆ್ಯಂಡ್ ಅಪ್ಡೇಟ್ಸ್ನ ಕೊಡ್ತಾ ಇದ್ಲು. Thirtieth January Elisa Lam last ಅವಳ ಪೇರೆಂಟ್ಸಿಗೆ ಕಾಲ್ ಮಾಡಿರ್ತಾಳೆ. ಅದಾದಮೇಲೆ ಕಾಂಟ್ಯಾಕ್ಟ್ ಮಾಡಿರೋದಿಲ್ಲ. ಇದಾದಮೇಲೆ ಎಲಿಸಾನ ಪೇರೆಂಟ್ಸ್ ಲಾಸ್ ಏಂಜಲೀಸ್ ಪೊಲೀಸ್ ಸ್ಟೇಷನಲ್ಲಿ ಮಿಸ್ಸಿಂಗ್ ಕೇಸ್ನ ಫೈಲ್ ಮಾಡ್ತಾರೆ. ಪೊಲೀಸವರು ಅವರ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಹೋಟೆಲಿನ ಎಲ್ಲ ರೂಮ್ಸ್, ಬೇಸ್ಮೆಂಟ್ನ ಸರ್ಚ್ ಮಾಡ್ತಾರೆ. ಆದರೆ ಎಲಿಸಾನ ಬಗ್ಗೆ ಒಂದು ಸಣ್ಣ ಕ್ಲೂ ಕೂಡ ಸಿಗೋದಿಲ್ಲ. ಪೊಲೀಸವರು ಸಿ ಸಿ ಟಿ ವಿ ಫುಟೇಜಸನ್ನು ಚೆಕ್ ಮಾಡಬೇಕಾದ್ರೆ ತರ್ಟಿ ಫಸ್ಟ್ ಜಾನ್ವರಿ ರೆಕಾರ್ಡ್ ಆದ ಒಂದು C C T V footage ಅವರಿಗೆ ಸಿಗುತ್ತೆ, which made the case very very mysterious. ಈ ಫುಟೇಜಲ್ಲಿ ಎಲಿಸಾ ಲ್ಯಾಮ್ ಲಿಫ್ಟಿನ ಬಟನ್ಸ್ನ ಕಂಟಿನ್ಯೂಸ್ಲಿ ಪ್ರೆಸ್ ಮಾಡ್ತಾ ಇರ್ತಾಳೆ and she was acting very strange, ಯಾರೋ ಅವಳನ್ನು ಫಾಲೋ ಮಾಡ್ತಿರೋ ಥರ. ಈ ಫುಟೇಜಸನ್ನು ಪೊಲೀಸವರು ಪಬ್ಲಿಕ್ಲಿ ರಿಲೀಸ್ ಮಾಡ್ತಾರೆ. ಜನರು ಇದನ್ನು ಪ್ಯಾರನಾರ್ಮಲ್ ಆ್ಯಕ್ಟಿವಿಟಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಎಲಿಸಾ ಲ್ಯಾಮ್ನ ಬಗ್ಗೆ ಇಲ್ಲಿವರೆಗೂ ಯಾವುದೇ ಥರ ಕ್ಲೂ ಸಿಕ್ಕಿರೋದಿಲ್ಲ.
ಆಫ್ಟರ್ ಟೂ ವೀಕ್ಸ್ ಹೋಟೆಲಲ್ಲಿ ಇದ್ದ ಬೇರೆ ಗೆಸ್ಟ್ ಕಂಪ್ಲೇಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸೇಯಿಂಗ್ ಟ್ಯಾಪ್ಸಲ್ಲಿ ನೀರು ಕರೆಕ್ಟಾಗಿ ಬರ್ತಾ ಇಲ್ಲ ಆ್ಯಂಡ್ ಸ್ಮೆಲ್ ಬರ್ತಿದೆ ಅಂತ. ಈ ಥರ ತುಂಬ ಕಂಪ್ಲೇಂಟ್ಸ್ ಬಂದ ಮೇಲೆ ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ ಪೈಪ್ಸ್ನ ಚೆಕ್ ಮಾಡ್ತಾರೆ. ಆ್ಯಂಡ್ ಫೈನಲಿ ನೈನ್ಟೀನ್ತ್ ಫೆಬ್ಬಿಗೆ ವಾಟರ್ ಟ್ಯಾಂಕಲ್ಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಂತ ಚೆಕ್ ಮಾಡ್ತಾರೆ. ಶಾಕಿಂಗ್ಲಿ ಎಲಿಸಾ ಲ್ಯಾಮ್ನ body one of the water ಟ್ಯಾಂಕಲ್ಲಿ ಸಿಗುತ್ತೆ.
Details tonight in connection with a grim discovery at a downtown L A hotel. Police now believe the body found inside a rooftop water tank is that of a tourist who disappeared three weeks ago. Official identification has not yet been made, but police say the victim is most likely Elisa Lam, a Canadian tourist who was last seen at the Cecil Hotel on January thirty-first. Shortly after ten A M, the body was found by a hotel employee following complaints of low water pressure in the building. After guests were informed, they were understandably shaken.
ಇವಾಗಿಂದ ಈ ಕೇಸ್ ಬಗ್ಗೆ ತುಂಬ ಕಾನ್ಸ್ಪಿರಸಿ ಥಿಯರಿ ಸ್ಟಾರ್ಟ್ ಆಗುತ್ತೆ. ಜನರು ಇದನ್ನು ಮರ್ಡರ್ ಅಂತ ಹೇಳ್ತಾರೆ, ಆದರೆ ಇದನ್ನು ಪ್ರೂವ್ ಮಾಡೋದಕ್ಕೆ ಯಾವುದೇ ಎವಿಡೆನ್ಸ್ ಸಿಗೋದಿಲ್ಲ. ಕೆಲವರು ಇದನ್ನು ಸೆಲ್ಫ್ ಹಾರ್ಮ್ ಅಂತಾರೆ, because Elisa was having mental disorder and medication ಮಾಡ್ತಾಯಿದ್ಲು. ಆದರೆ ನಾರ್ಮಲ್ ಪರ್ಸನಿಗೆ without I D card last ಫ್ಲೋರಲ್ಲಿರೋ ಡೋರ್ನ open ಮಾಡೋದಕ್ಕೆ ಆಗೋದಿಲ್ಲ. ಕೆಲವರು ಇದನ್ನು ಪ್ಯಾರನಾರ್ಮಲ್ ಆ್ಯಕ್ಟಿವಿಟಿ ಅಂತ ಹೇಳ್ತಾರೆ. ಇದೇ ಥರ ತುಂಬ ಕಾನ್ಸ್ಪಿರಸಿ ಥಿಯರಿ ಈ ಕೇಸ್ ಬಗ್ಗೆ ಹುಟ್ಕೊಳ್ಳುತ್ತೆ. ಇದರಿಂದನೇ ಈ ಕೇಸ್ನ one of the very mysterious case ಹಾಗೂ ಅನ್ಸಾಲ್ವ್ಡ್ ಮಿಸ್ಟ್ರಿ ಅಂತ ಕರೀತಾರೆ. ಇಲ್ಲಿವರೆಗೂ ಈ ಕೇಸ್ ಬಗ್ಗೆ ಒಂದು ಪ್ರಾಪರ್ ಕನ್ಕ್ಲೂಷನ್ ಸಿಕ್ಕಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ. Thank you for watching.